ಮಾನವೀಯತೆ ಮೆರೆದ ನಮ್ಮ ಕರ್ನಾಟಕ ಸೇನೆ ಕಾರ್ಯಕರ್ತರು. ಉತ್ತರ ಕರ್ನಾಟಕದ ಸಾವಿರಾರು ಜನ ಬಡ ಕೂಲಿ ಕಾರ್ಮಿಕರು ದುಡಿಲಿಕ್ಕೆ ಎಂದು ಬೆಂಗಳೂರಿಗೆ ಬಂದು ಪ್ರಾಣ ಕಳೆದುಕೊಳ್ಳುವವರ ಸಂಖ್ಯೆ ಹೆಚ್ಚಾಗಿದೆ. ಶನಿವಾರ ದಿನ ಕಟ್ಟಡ ಕೆಲಸಕ್ಕೆ ಹೋದ ಲಕ್ಷ್ಮಿ ಎಂಬ ಮೂವತ್ತೆರಡು ವರ್ಷದ ಮಹಿಳೆ ಎರಡನೇ ಮಹಡಿಯಿಂದ ಕೆಲಸದ ನಿಮಿತ್ತ ಕಾಲು ಜಾರಿ ಬಿದ್ದು ಪ್ರಾಣ ಕಳೆದುಕೊಂಡಿರುವ ಘಟನೆ ಬೆಂಗಳೂರಿನ ಬನಶಂಕರಿ ಸೀತಾ ಸರ್ಕಲ್ನಲ್ಲಿ ಈ ದುರ್ಘಟನೆ ನಡೆದಿದೆ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಲ್ಲಾಪುರ ಗ್ರಾಮದ ಲಕ್ಷ್ಮಿ ಎಂದು ಗುರುತಿಸಲ್ಪಟ್ಟಿದೆ. ದುರ್ಘಟನೆಯ ಸುದ್ದಿ ಕೇಳಿ ಸ್ಥಳಕ್ಕೆ ಧಾವಿಸಿದ ನಮ್ಮ ಕರ್ನಾಟಕ ಸೇನೆಯ ಕಾರ್ಮಿಕ ಘಟಕದ ಅಧ್ಯಕ್ಷ ಗುರು ದೊಡ್ಮನಿ ಹಾಗೂ ಸಾಮಾಜಿಕ ಜಾಲತಾಣ ರಾಜ್ಯ ಉಪಾಧ್ಯಕ್ಷ ದೇಸಾಯಿಗೌಡ ಪಾಟೀಲ್ ಹಾಗೂ ಕಾರ್ಯಕರ್ತರು, ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷ ಬಸವರಾಜ್ ಪಡುಕೋಟೆ ಕಟ್ಟಡ ಮಾಲೀಕರ ಜೊತೆಗೆ ಮಾತನಾಡಿ ಮೃತ ಲಕ್ಷ್ಮಿ ಕುಟುಂಬಕ್ಕೆ ಕಟ್ಟಡ ಮಾಲೀಕರಿಂದ ಐದು ಲಕ್ಷ ಐವತ್ತು ಸಾವಿರ ಪರಿಹಾರವನ್ನ ಕುಟುಂಬಕ್ಕೆ ಕೊಡಿಸಿದ್ದಾರೆ. ಮೃತಪಟ್ಟ ಲಕ್ಷ್ಮಿಗೆ ನಾಲ್ಕು ವರ್ಷದ ಮಗುವಿದ್ದು ಮುಂದೆ ಉಪಜೀವನಕ್ಕೆ ದಾರಿಯಾಗಲಿದೆ ಎಂದು ಕುಟುಂಬಸ್ಥರು ಹೇಳಿದ್ದಾರೆ.
ಮೊಮ್ಮಗ ಇದ್ದಾನೆ, ನಿನ್ನ ಮಗಳು ಹಣೆ ಬರ ಆಗಿತ್ತು, ನಿನ್ನೆ ಆಯಿತು, ಏನಾಗಿದೆ ಘಟನೆ ಆಯಿತು. ಮುಂದಿನ ದಿನಗಳಲ್ಲಿ ನಿನ್ನ ಮೊಮ್ಮಗನಿಗೆ ನಿನ್ನ ಜವಾಬ್ದಾರಿ ಏನಿದೆ, ಆ ಸಾಕುವಂಥ ಬೆಳವಣಿಗೆ ಮಗಂದು ಏನಿದೆ, ವಿದ್ಯಾಭ್ಯಾಸಕ್ಕಾಗಿರಲಿ ಮತ್ತೊಂದಾಗಿರಲಿ, ಎಲ್ಲ ಜವಾಬ್ದಾರಿ ನಿನ್ನಲ್ಲಿದೆ. ಈ ದುಡ್ಡನ್ನ ಎಫ್ ಡಿ ಮಾಡಿಸ್ಬೇಕು, ಮಗನ ಹೆಸರಲ್ಲಿ ಮೊಮ್ಮಗನ ಹೆಸರಲ್ಲಿ ಎಫ್ ಡಿ ಮಾಡಿಸ್ಬಿಟ್ಟು ಬ್ಯಾಂಕಲ್ಲಿ ಇಕ್ಬೇಕು.
ಎಫ್ ಡಿ ಮಾಡಿಸ್ಬೇಕು, ಫಿಕ್ಸ್ಡ್ ಮೊಮ್ಮಗನ ಹೆಸರಲ್ಲಿ ಮಾಡಿಸಿ,
ಅವನು ಏನು ನಾಳೆ ದಿನ ಏಜಿಗೆ ಬಂದ ಮೇಲೆ ಅವನಿಗೆ ವಿದ್ಯಾಭ್ಯಾಸಕ್ಕಾಗಲಿ, ಅವನ ಜೀವನಕ್ಕಾಗಲಿ, ಉಪಜೀವನಕ್ಕಾಗಲಿ ಆಗ್ತದೆ.
ಅನುಕೂಲ ಆಗಲಿ,
ಏನು ಈ ವಿಡಿಯೋ ಮುಖಾಂತರ ನಿಮಗೆ ಯಾರೇ ಆಗಲಿ ನಿಮ್ಮ ಕುಟುಂಬದಲ್ಲಿ ಮಿಸ್ಯೂಸಿಂಗ್ ಮಾಡಂಗಿಲ್ಲ.
ಮಿಸ್ಯೂಸ್ ಮಾಡಂಗಿಲ್ಲ,
ಯಾರೇ ಇರಲಿ ನಿಮ್ಮ ಕುಟುಂಬದಲ್ಲಿ ನಿನಗೆ ಯಾರೇ ಏನು ಹೇಳಿದ್ರು ಅದಕ್ಕೆ ಬೇಕು ಇದಕ್ಕೆ ಬೇಕು ಮತ್ತೊಂದಕ್ಕಂದ್ರೆ ಇದರಲ್ಲಿರುವಂಥ ದುಡ್ಡನ್ನ ಬಳಸೋದೇ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಸಂಘಟನೆ ಮುಖಾಂತರ ನಿಮಗೆ ಇಲ್ಲಿ ಪರಿಹಾರ ಮಾಡಿಕೊಟ್ಟಿದ್ದೀವಿ, ಅನುಕೂಲ ಮಾಡಿಕೊಟ್ಟಿದ್ದೀವಿ.
ನಿಮ್ಗೆ ಅನುಕೂಲ ಮಾಡಿ ಕೊಡ್ತಾ ಇದ್ದೀವಿ. ಅಲ್ಲಿ ಪರಿಹಾರ ಮಾಡಿ ಕೊಟ್ಟಿದ್ದಾರೆ.
ಎರಡು ದಿವಸದಿಂದ ಒಂದು ಕುಟುಂಬಕ್ಕೆ ಒಳ್ಳೇದಾಗಬೇಕು ಅಂದ್ಬಿಟ್ಟು ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಇರ್ಲಿ ಇರ್ಲಿ,
ಆ ಮಗು ಏನಿದೆ, ಚಿಕ್ಕ ಮಗು, ಆ ವಯಸ್ಸಲ್ಲಿ ತಾಯಿನ ಕಳ್ಕೊಂಡಿದೆ. ತಾಯಿ ಪ್ರೀತಿ ಎಲ್ರಿಗೂ ಗೊತ್ತು. ಆ ಮಗುಗೆ ಮುಂದಿನ ದಿನಗಳಲ್ಲಿ ನೀನೇ ಎಲ್ಲ ತಾಯಿ ತಂದೆ, ಆ ಮಗುಗೆ ನೀನೇ ಸಾಕುವಂಥ ಜವಾಬ್ದಾರಿ ಇರುತ್ತದೆ. ಆ ದುಡ್ಡನ್ನ ಕೊಟ್ಟಿರುವಂಥ ಮಾನವೀಯತೆ ದುಡ್ಡು ದುಡ್ಡನ್ನ ಎಫ್ ಡಿ.
ಎಫ್ ಡಿ ಮಾಡಿಬಿಡು.
ನಮ್ಮ ಬನಶಂಕರಿ ಸೀತೆ ಸರ್ಕಲಲ್ಲಿ ನಿನ್ನೆ ದಿನ ನಮ್ಮ ಮಹಿಳಾ ಕಾರ್ಮಿಕರು ಕೆಲಸ ನಿರ್ವಹಿಸುವ ಸಂದರ್ಭದಲ್ಲಿ ಮುನಿಯಪ್ಪ ಅವರ ಮೇಸ್ತ್ರಿ ಮುಖಾಂತರ ನಮ್ಮ ಮಹಿಳಾ ಕಾರ್ಮಿಕರಿಗೆ ಆಕಸ್ಮಿಕವಾಗಿ ಕೆಲಸ ನಿರ್ವಹಿಸುವ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಕಾಲ್ಜಾರಿ ಕೆಳಗಡೆ ಬಿದ್ದು ನಿನ್ನೆ ದಿನ ಮೃತಪಟ್ಟಿರುತ್ತಾರೆ. ಅದರ ಮುಖಾಂತರ ಪರಿಹಾರ ರೀತಿ ನಿನ್ನೆ ನಾವು ಒಂದು ಹೋರಾಟದ ಮುಖಾಂತರ ಒಂದು ಪರಿಹಾರ ಮುಖಾಂತರ ಆ ಮೇಸ್ತ್ರಿಯಾದ ಮುನಿಯಪ್ಪ ಅವರು ಮಾನವೀಯತೆ ದೃಷ್ಟಿಯಿಂದ ಮತ್ತು ಏನು ಆ ಕುಟುಂಬಕ್ಕೆ ಪರಿಹಾರ.